ಹ್ಮ್
ಎಷ್ಟು ಜನ ಫುಲ್ ಅವರ ಒಳಗಡೆ ಅವರು ಎಷ್ಟು ನುಣ್ತಾ ಇದ್ದಾರ ಅದು ದೇವರಿಗೆ ಮಾತ್ರ ಗೊತ್ತು, ಯಾರು ಬಾಯಿ ಬಿಡುದಿಲ್ಲ.
ಹ್ಮ್ ಹ್ಮ್
ತುಂಬಿದೆ ತುಂಬಿದೆ ಇಲ್ಲಿ, ತುಂಬಿ ಹೋಗಿದೆ ಕೇರಳದಲ್ಲಿ.
ಅಲ್ಲಿಗೂ ಬಂದ್ಬಿಟ್ಟಿದ್ದಾರೆ ಎಲ್ಲ.
ಹಾ, ಇಲ್ಲಿ ಸಹ ಬಿತ್ತ ಬೀಜ ಎಲ್ಲ ಹಾಕಿದ್ದಾರೆ, ವಿಷ ಬೀಜ.
ಹ್ಮ್ ಹ್ಮ್
ಇಲ್ಲಿ ಇವರಿಗೆ ಪಿಣರಾಯಿ ವಿಜಯ್ಗೆ ದೂರ ಹೋಗಿದೆ, ಎರಡು ಹತ್ತು ಜನ ದೂರ ಹೋಗಿದೆ, ಕಂಪ್ಲೇಂಟ್ ಆಗಿದೆ.
ಹಾ ಹ್ಮ್ ಹ್ಮ್ ಯಾರ ಮೇಲೆ?
ಅದಕ್ಕೆ ಅವರು ಹೇಳಿದಾರಂತೆ, ನೋಡುವ ಇದು ಎಲ್ಲ ಇದು ಅದರದ್ದೆಲ್ಲ ಇದು ತೆಗೀರಿ, ತೆಗ್ದೆಲ್ಲ ಇದು ಮಾಡುವ ನೋಡುವ ಅಂತ ಹೇಳಿದಾರಂತೆ, ಕಾಗದೆಲ್ಲ ತೆಗ್ದು. ಮತ್ತೆ ಈಗ ನಾಡ್ದು ಎಸ್ ಪಿಗೆ ಅಂತ ದೂರೆಲ್ಲ ಹೋಗ್ಲಿಕ್ಕೆ ಉಂಟು, ಇಲ್ಲಿ ಸಹ ಶುರುವಾಗಿದೆ.
ಆಯ್ತು, ಸರಿಮ್ಮ. ಏನಾದ್ರು ತೊಂದರೆ ಆಯ್ತು ಅಂದ್ರೆ ನಮ್ಗೊಂದು ಫೋನ್ ಮಾಡಿ, ಅದ್ ಮತ್ತೆ ಇನ್ನೊಂದು ವಿಡಿಯೋ ಕಾಲ್ ಮಾಡಿ ನನಗೆ ಮಾತಾಡಿ.
ಅಲ್ಲ, ನಿಮ್ಮಂತ ನಿಮ್ಮಂತವ್ರಿದ್ರೆ ಇವರಿಗೆಲ್ಲ ಸರಿಯಾಗಿ ಗೊತ್ತಾಗ್ತದೆ ಸರ್, ಊರಿಗೆ ಜನಗಳಿಗೆ ಗೊತ್ತಾಗ್ತದೆ.
ಈಗ ಆಯ್ತು, ಇವಾಗ ನೀವು ಮಾತಾಡಿದೆಲ್ಲ ಎಲ್ಲರೂ ಕೂಡ ಗೊತ್ತಾಗಿದೆ ಬಿಡಿ, ಗೊತ್ತಾಗತ್ತೆ ಈಗ ಇನ್ಮೇಲೆ.
ಗೊತ್ತಾಗ್ಬೇಕು ಸರ್, ನಾನು ಅದೇ ಹೇಳುದು, ಗೊತ್ತಾಗ್ಬೇಕು ನನಗೆ ಸತ್ಯ.
ಹ್ಮ್ ಸರಿ.
ನಾನು ಲಾಸ್ಟ್ ಒಂದು ಮಾತು ಹೇಳ್ತೇನೆ ಸರ್, ಇದು ಕಿವಿ ಕೊಡ್ಲಿ ಎಲ್ಲಾರು.
ಹಾ.
ನಾನ್ ಸತ್ಯ ಹೇಳ್ತೇನೆ, ನನಗೆ ಬ್ಯಾಂಕ್ ಇದ್ದು ಪಾಸ್ಬುಕ್, ಬ್ಯಾಂಕ್ ಇದ್ದು ಲಿಸ್ಟ್ ಎಲ್ಲ ಕೊಡದೆ ನಾನು ಇನ್ನು ಹಣ ಕಟ್ಟುದಿಲ್ಲ ಕರೆಕ್ಟ್ ಆಗಿ. ಇಲ್ಲದಿದ್ರೆ ಅವರು ಇವರು ಇದಕ್ಕೆ ಹಾಕ್ಲಿ, ಕೋರ್ಟಿಗೆ ಹಾಕ್ಲಿ, ನಾವು ಕೋರ್ಟಲ್ಲಿ ಕಟ್ತೇವೆ,
ಹ್ಮ್ ಹ್ಮ್ ಆಯ್ತು, ಒಳ್ಳೆ.
ಕೋರ್ಟಿಗೆ ಹಾಕ್ಲಿ ಸರ್, ಅಷ್ಟೇ, ಅಲ್ಲಿಗೆ ಮುಗೀತು ಸರ್.
ಗುಡ್ ಗುಡ್.
ಆಯ್ತು ಸರ್, ನಮಸ್ತೆ ಸರ್.
ನಿಮ್ಮ ನಿಮ್ಮ ಹೆಸರು ನಿಮ್ಮ ಹೆಸರಮ್ಮ?
ನನ್ನ ಹೆಸರು ಖದೀಜಾ.
ಹಲೋ
ನಮಸ್ತೆ ಸರ್.
ಹಲೋ, ಹೇಳಿಮ್ಮ. ನಮಸ್ತೆ.
ಹಲೋ, ನಮಸ್ತೆ ನಮಸ್ತೆ ಸರ್.
ನಮಸ್ತೆ, ಹೇಳಿಮ್ಮ.
ಆ ನಾನು ಇಲ್ಲಿಂದ ಕೇರಳದಿಂದ ಮಾತಾಡುದು ಸರ್. ನಿಮ್ಮ ಇದೆಲ್ಲ ನೋಡಿದೆ ನಾನು ಮೊಬೈಲ್ ಅಲ್ಲಿ.
ಓ, ಕೇರಳದಿಂದ. ಹಾ, ಹೇಳಿಮ್ಮ.
ಆ ಕೇರಳದಿಂದ, ಕಾಣಿಕಾಡು ಕಾಣಿಕಾಡು ರೋಡ್, ಕೇರಳ ಗೊತ್ತುಂಟ ನಿಮಗೆ?
ಗೊತ್ತು ಗೊತ್ತು, ಕೇರಳ ಗೊತ್ತು.
ಹಾ, ನಾನು ಸಹ ಧರ್ಮಸ್ಥಳ ಸಂಘದಲ್ಲಿ ಇದ್ದೇನೆ ಸರ್.
ಹಾ, ಈಗಲೂ ಇದ್ದೀರಾ?
ಈಗ ಹಾ ಏಳು ಎಂಟು ವರ್ಷ, ಒಂದು ಹತ್ತು ವರ್ಷನೇ ಕಲಿಯಿತು ಸೇರಿ.
ಹಾ ಹ್ಮ್
ನಾನು karnataka ದವಳು, ಇಲ್ಲಿಗೆ ಮದುವೆಯಾಗಿ ಬಂದದ್ದು.
ಓಕೆ.
ಹ್ಮ್ ಹಾಗೆ ನಾನು ನಾವು ತೆಗಿತಾ ಇದ್ದೆವು, ಕಟ್ತಾ ಇದ್ದೆವು ಹಣ, ಹತ್ತು ಜನ.
ಹ್ಮ್ ಹ್ಮ್
ಪೆರ್ಲ ವಲಯ ನಮ್ಮದು, ಪೆರ್ಲ ಎಲ್ಲರಿಗೆ ಗೊತ್ತಾಗ್ಲಿ, ಪೆರ್ಲದವರಿಗೆ ಗೊತ್ತಾಗ್ಲಿ ಅಂತ ನಿಮ್ಮನ್ನು ಕರೆದದ್ದು, ನೋಡುವವರು ನೋಡ್ಲಿ ವಿಡಿಯೋ ಕೇಳಿ.
Okay okay.
ಹಾಗೆ ಎಂತಾಯ್ತು ಅಂತ ಹೇಳಿದ್ರೆ, ಈ ಕೊರೋನಾ ಲೋಕಕ್ಕೆ ಇಲ್ಲಿಗೆ ಎಲ್ ಎಲ್ಲೋ ಕೊರೋನಾ ಅಂತ ವಿಷಯ ಇತ್ತು ಇಲ್ಲ, ಆ ಸಮಯದಲ್ಲಿ ಒಂದು ಲಕ್ಷ ಲೋನ್ ತೆಗ್ದದ್ದು ಸರ್, ಒಂದು ಲಕ್ಷ.
ಹಾ ಹಾ ಸರಿಮ್ಮ.
ಅದ್ರಲ್ಲಿ ಅವರು ಕಟ್ಟು ಕಟ್ಟ ಅಂತ ಹೇಳಿ ನಲವತ್ತು ಸಾವಿರ ಕಟ್ಟಾಗ್ತದಂತ ಹೇಳಿ ಅರವತ್ತು ಸಾವಿರ ನನ್ನ ಕೈಗೆ ಕೊಟ್ರು.
ಹಾ
ಅವಿಬ್ರು ತಕೊಂಡದ್ದು, ನಾನು ಮತ್ತೊಂದು ಒಂದು ಚೇಚಿ ಅಂತ ಹೇಳ್ತಾರೆ ಅವರು, ಹಾಗೆ ಒಟ್ಟಿಗೆ ತಗೊಂಡದ್ದು.
ಹಾ
ಅದರಲ್ಲಿ ಮತ್ತೆ ಸಹ ಮತ್ತೆ ಹೇಳಿದ್ರು ಮೂವತ್ತು ಸಾವಿರ ನಿಮ್ದು ಬೇರೆನೆ ಕಟ್ಲಿಕ್ಕೆ ಉಂಟು. ನಾವು ಮಂಗ, ನಾವು ನಮಗೇನು ಇದಿಲ್ಲ, ನನಗೆ ವಿದ್ಯೆ ಇಲ್ಲ, ಸಾವಿರ ನಿಮ್ಮದು ಬೇರೆ ಬಾಕಿ ಉಂಟು ಅಂತ ಹೇಳಿದ್ರು.
ಹ್ಮ್ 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 ಹ್ಮ್
ನಮಗೆ ಆಗ ಎಂತ ಯಾವ್ದಂತ ಗೊತ್ತಿಲ್ಲ, ನಮಗೆ ಒಟ್ರಾಸಿ ನಮ್ಮ ಕಷ್ಟಕ್ಕೆ ಹಣ ಸಿಗ್ತದಲ್ಲ.
ಹ್ಮ್
ನಾವು ಹರ್ದ ಹಾಕಿ ಹರಿದು ಹೋದ ಕ್ವಾರ್ಟರ್ಸ್ ಅಲ್ಲಿ ಮೂರ್ ಸಾವಿರ ನಾಲ್ಕು ಸಾವಿರ ಎರಡೂವರೆ ಸಾವಿರ ಬಾಡಿಗೆಗೆ ಇದ್ದದ್ದು, ಅಲ್ಲಿಗೆ ಬಂದು ಇವರು ಒಂದೊಂದು ಲಕ್ಷ ನಮ್ಗೆ ಕೊಡ್ತಾ ಇದ್ರು.
ಹ್ಮ್ ಹಾ
ಆ ನಮ್ಮನ್ನು ನೋಡಿ ನಿಮಗೆ ಎಂತ ಕೆಲ್ಸ ಉಂಟು ಅದು ಇವರು ಕೇಳ್ತಾ ಇರ್ಲಿಲ್ಲ ನಮ್ಮ ಹತ್ರ.
ಕೇಳ್ತಾ ಇಲ್ಲ. ಹ್ಮ್
ಹಾ ತಕೊಳ್ಳಿ ಅಂತ. ನಮಗೆ ಹಣದ ಆಸೆ, ನಾವು ಬಡವರಲ್ವಾ, ಯಾವ್ದಕ್ಕೆ ಆದ್ರೂ ಒಂದು ಆಗ್ತದೆ ಅಂತ ಹೇಳಿ ಇವ್ರು ಕೊಡ್ತಾರಲ್ಲ ಅಂತ ನಾವು ತಕೊಂಡೆವು.
ಹ್ಮ್ ಹ್ಮ್
ನಮಗೆ ಆಗ ಅಷ್ಟು ಬುದ್ಧಿ ಇಲ್ಲ ಸರ್, ನಮಗೆ ತಲೆ ಆಲೋಚನೆ ಇಲ್ಲ.
ಹ್ಮ್ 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 ಹ್ಮ್
ಆಯ್ತು, ತೆಕ್ಕೊಂಡೆವು. ತೆಕ್ಕೊಂಡು ಈಗ ನಾನು ಕಳೆದ ವರ್ಷ ಆ ಫೆಬ್ರವರಿ ತನಕ ಐನೂರು ಐನೂರು ರೂಪಾಯಿ ಕಟ್ಟಿದ್ದೆ ಸರ್. ಐನೂರು ಐನೂರು ವಾರ.
ಹ್ಮ್ ಹ್ಮ್
ಎಷ್ಟು ವರ್ಷ ಆಯ್ತು ನೀವೇ ಲೆಕ್ಕ ಹಾಕಿ, ನನಗೆ ಲೆಕ್ಕ ಗೊತ್ತಿಲ್ಲ.
ಓಕೆ, ಎಷ್ಟು ವರ್ಷದಿಂದ ಕಟ್ಟಿದ್ರಿ?
ಕೊರೋನಾ ನಾಲ್ಕು ವರ್ಷ ಕಟ್ಟಿದ್ದೇನೆ.
ನಾಲ್ಕು ವರ್ಷ. ಅವ್ರು ನಿಮ್ ಕೈಗೆ ಎಷ್ಟು ಲಕ್ಷ ಕೊಟ್ಟಿದ್ರು ದುಡ್ಡು?
ಹಾ, ಮತ್ತೆ ಒಂದು ಲಕ್ಷ ಅಂತ ಅವರ ಲೆಕ್ಕ, ಮತ್ತೆ ಬೇರೆ ಮೂವತ್ತು ಸಾವಿರ ಅಂತ ನಮಗೆ ಮಂಗ ಮಾಡಿ ಬೇರೆ ಮೂವತ್ತು ಸಾವಿರಕ್ಕೆ ಇದು ನಾವು ಕಟ್ಟಿದ ಹಣ ಅದಕ್ಕೆ ಸಹ ಹೋಗ್ತದೆ ಅಂತ ಹೇಳಿದ್ರು. ಕೊಟ್ಟದ್ದು ನಮಗೆ ನಲವತ್ತು ಸಾವಿರ ಬಾಕಿ ಇತ್ತು ಸರ್ ನಂದು.
ಹದಿನೈದು. ಹಾ.
ಅದರಲ್ಲಿ ಇವರು ಹೇಳಿದ್ದು ನಲವತ್ತು ನಿಮಗೆ ತೆಗೆದು ಅರವತ್ತು ಕೊಡ್ತೇವೆ ಅಂತ, ಅರವತ್ತು ಕೈಗೆ ಕೊಟ್ಟಿದ್ದಾರೆ.
ಹಾ.
ಹಾ, ನಾ ಇದು ವಿಷಯ ತಿಳಿ ಅಂತ, ಎಲ್ಲರಿಗೆ ತಿಳಿ ಅಂತ ನಾನು ಮಾತಾಡುದು, ಮತ್ತೆ ನಾನು ಹೆದರ್ಲಿ, ನಾನು ಹೆದರುದಿಲ್ಲ.
ಸರಿ ಸರಿ. ಹ್ಮ್ ಹ್ಮ್.
ಅದಕ್ಕೆ ಇವರಂತ ಹೇಳಿದ್ರು, ಆ ಆಯ್ತು ಇದು ನಾವು ಕಟ್ಟುತ್ತಾ ಹೋದೆವು. ಮತ್ತೆ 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 ಹೇಳಿದ್ರು ನಿಮ್ಮದು ನಾಲ್ನೂರ ಐವತ್ತು ಕಟ್ಲಿಕ್ಕೆ, ನಾವು ಐ ಐನೂರೇ ಕಟ್ತಾ ಬರ್ರಿ, ಐನೂರು ಕಟ್ಟಿ ನೀವು ಐವತ್ತು ಜಾಸ್ತಿ ಹೋದ್ರೆ ನಿಮಗೆ ಬಡ್ಡಿಗೆ ಒಳ್ಳೇದಲ್ಲ ಅಂತ.
ಹ್ಮ್. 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 ಹ್ಮ್.
ಆ ಅದು ಸಹ ಕಟ್ಟಿಕೊಂಡು ಬಂದೆವು. ಕಳೆದ ವರ್ಷ ನಾನು ಎಂತ ಮಾಡಿದೆ, ಕಳೆದ ವರ್ಷ ಮಾರ್ಚ್ ನನ್ನ ಮಗ ನಂಗೆ ಬೈತಾ ಇದ್ದ, ಎನ್ನ ಎಂತ ಲೆಕ್ಕ ಪಕ್ಕ ಇಲ್ಲದೆ ನಾವು ಈ ಕಷ್ಟದಲ್ಲಿ ದುಡಿದು ಹೀಗೆ ಕಟ್ಟಿಕೊಂಡು ಹೋದ್ರೆ ನಮ್ಮ ಜೀವನ ಹೋಗ್ಬೇಡುವ ಅಂತ.
ಹ್ಮ್. ಹ್ಮ್. ಹ್ಮ್ ಹ್ಮ್.
ಹಾ, ಅಷ್ಟಾಗುವಾಗ ನಾನು ಮತ್ತೆ ನಿಲ್ಲಿಸಿದ್ದೆ. ನಾನು ಮಗನ ಮಾತು ಸಹ ಕೇಳಿಲ್ಲ, ನಾನು ಕಟ್ತಾ ಇದ್ದೆ.
ಹ್ಮ್. ಹ್ಮ್.
ಮಕ್ಳಲ್ಲ, ಮಕ್ಳು ಹೇಳಿದ್ದು ನಾವ್ ಯಾಕೆ ಕೇಳುದು, ನಾವು ತೆಗ್ದ ಸಾಲಲ್ಲ ಅಂತ.
ಹ್ಮ್.
ಮತ್ತೆ ಲಾಸ್ಟಿಗೆ ಎಂತ ಮಾಡಿದ್ರು ಅಂತ ಹೇಳಿದ್ರೆ, ಕಳೆದ ಫೆಬ್ರವರಿಯಲ್ಲಿ ನಾನು ನಿಲ್ಲಿಸಿದೆ ಕಟ್ಟುದನ್ನು.
ಹ್ಮ್.
ಕಟ್ಟಿ ಮತ್ತೆ ಮತ್ತೆ ಕರಿತಾ ಇದ್ರು, ಮೇಡಮ್ ಹೇಳ್ತಾ ಇದ್ರು ನಾನ್ ಕಟ್ತೇನೆ, ನಿಮ್ಮ ಹಣ ನಾನು ಹಾಕ್ತಾ ಇದ್ದೇನೆ. ಆಯ್ತು ಮೇಡಮ್ ನೀವು ಕಟ್ಟಿ, ನನಗೆ ಆಗಷ್ಟು ಇದಿಲ್ಲ, ನೀವು ಕಟ್ಟಿ, ನಿಮ್ಮ ಹಣ ನಿಮ್ಮ ಋಣ ನಾವು ಇಟ್ಟುಕೊಳ್ಳುದಿಲ್ಲ, ಈಗ ನನಗೆ ಕಷ್ಟ ತುಂಬಾ ಅಂತೆಲ್ಲ ಹೇಳಿದೆ.
ಹ್ಮ್. ಹ್ಮ್. ಹ್ಮ್.
ಅದಕ್ಕೆ ಹೇಳಿದ್ರು ಆಯ್ತು ಆಯ್ತಮ್ಮ, ನಾ ನನ್ನ ಗುರ್ತದವರೇ ಅವರು, ಅಲ್ಲಿ ಹತ್ತಿರದವರೇ ಮೇಡಮ್,
ಹ್ಮ್.
ಹಾಗೆ ಇದ್ದೆ.
ಹ್ಮ್.
ಮತ್ತೆ ಮತ್ತೆ ಕಟ್ಟುದು ನಿಲ್ಲಿಸಿದ್ದೆ. ಮತ್ತೆ ಆ ಚೇಚಿ ಸರಿ ಕಟ್ಟುದನ್ನು, ಯಾಕೆ ಅಂತ ಹೇಳಿದ್ರೆ ಅವ್ರದ್ದು ಜಾಸ್ತಿ ಹೋಗಿದೆ.
ಹ್ಮ್. ಓಕೆ. ಹಾ.
ಕೊರೋನಾ ಕೊರೋನಾ ಬರುವಾಗ ನಮ್ದು ಸ್ವಲ್ಪ ಪೆಂಡಿಂಗ್ ಇತ್ತು. ಅವರು ನಮ್ಮ ಜೀವ ತಿಂದದ್ದು ಸಾರಿ, ಅದು ಹೇಳಿಕ್ಕಿಲ್ಲ.
ಹ್ಮ್.
ಅವತ್ತೆಲ್ಲ ವಿಡಿಯೋ ಮಾಡ್ ಮಾಡ್ತಿರ್ಲಿಲ್ಲ. ಒಂದು ಹೆಂಗಸು ಸತ್ತೇ ಹೋಯ್ತು, ರತ್ನ ಅಂತ ಹೇಳುವ ಒಂದು ಹೆಂಗಸು ಸತ್ತೇ ಹೋಯ್ತು.
ಅಯ್ಯೋ.
ಅದು ಹುಷಾರಿರ್ಲಿಲ್ಲ, ಬಂದು ಅದಕ್ಕೆ ಬೈಯುದು ಸರ್, ಒಳಗೆ ಕೂತು ಹೇಳು ನಿನಗೆ ನಾನ ಹೇಳು, ಇದು ಯಾರು ಎಸ್ ಪಿ
ಹ್ಮ್. ಹಾ.
ಎಸ್ ಪಿ ಬಂದು ಬೈಯುದು.
ಎಸ್ ಪಿ ಯಾರು? ಆ ಸಂಘಕ್ಕೆ ಎಸ್ ಪಿನಾ?
ಈಗ ಇಲ್ಲ ಅವಳು, ಈಗ ಬೇರೆ ಜನ ಅಂತೆ.
ಹ್ಮ್.
ಹಾ, ಹಾಗೆ ಬಂದು ಬೈಯುದು. ಮತ್ತೆ ಎಲ್ಲರಿಗೆ ಸಾಧಾರಣ ಎಲ್ಲ ಹೇಳ್ತಾ ಇದ್ರು, ಕಾಲಡ್ಡ ಇಡುದು ಹೆಂಗಸು ಎದ್ದು ಹೋಗುವಾಗ. ಮತ್ತೆ ಕೂತಲ್ಲಿಂದ ಏಳು ಏಳುವ ಮೊದಲು ಅಲ್ಲಿ ಹಣ ಕಟ್ಬೇಕು ಅವರಿಗೆ. ಕೂತ ಕೂತಲ್ಲಿಂದ ಏಳ್ಲಿಕ್ಕೆ ಮೊದಲು ಹೇಗೆ ಸರ್ ಹಣ ಕಟ್ಟುದು, ನೀವ್ ಹೇಳಿ.
ಓ. ಹ್ಮ್.
ಎಷ್ಟು ಸಿಸ್ಟಮ್ ಇತ್ತು.
ಹ್ಮ್. ಹ್ಮ್.
ನಾನು ಹೇಳಿದೆ, ನಿನ್ನ ಹಾಗೆ ನಾನು karnataka ದ ನೀರು ಕುಡಿದು ಬಂದವಳು, ನೀನು ಸಹ karnataka ದವಳು, ನಾನು ಸಹ karnataka ದವಳು, ಕೇರಳದವಳಲ್ಲ, ನನ್ನ ಹತ್ರ ನಿನ್ನ ಇದು ತೋರಿಸು ನೀನು ಅಂತ ಹೇಳಿದೆ.
ಹ್ಮ್. ಹ್ಮ್. ಹ್ಮ್.
ಒಂದು ದಿನ ಪುಸ್ತಕ ಎಳ್ದು ಬಿಸಾಡಿ ಬಂದಿದ್ದೇನೆ.
ಹ್ಮ್.
ಹೀಗೆ ಕೊರೋನಾದ್ದು ಹಣ ಹನ್ನೊಂದು ಲಕ್ಷ ನಂದು ಪೆಂಡಿಂಗ್ ಇತ್ತು, ಹನ್ನೊಂದು ಸಾವಿರ ಪೆಂಡಿಂಗ್ ಇತ್ತು.
ಹ್ಮ್. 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 ಹ್ಮ್.
ಅದಕ್ಕೆ ನನ್ನ ಮಗನಿಗೆ ಹುಷಾರಿರ್ಲಿಲ್ಲ ಹುಷಾರಿರ್ಲಿಲ್ಲ ಹೀಗಾಗಿ ನಾನು ಕಟ್ಲಿಲ್ಲ.
ಹಾ.
ಕೊರೋನಾದಾಗ ಈಗ ಬೇಡ ನೀವು ಕಟ್ಟುದಂತ ಹೇಳಿದ್ರು, ಮತ್ತೆ ಕಟ್ಟಬಹುದು ಈಗ ಇಲ್ಲದಿದ್ರೆ ಅಂತ ಹೇಳಿದ್ರು. ನಮಗೆ ಒಳ್ಳೇದಲ್ಲ, ನಾವು ಕಟ್ಲಿಲ್ಲ.
ಹಾ. ಹಾ.
ಮತ್ತೆ ಹೇಗಾದ್ರೂ ಮಾಡಿ ಹನ್ನೊಂದು ಸಾವಿರ ಅಂತ ಒಂದು ತಿಂಗಳಿಗೆ ಮೊದಲು ಈ ಸೇವಾ ಪ್ರತಿನಿಧಿ ಅಲ್ಲಿ, ಸೇವಾ ಪ್ರತಿನಿಧಿ ಅಲ್ಲ ಎಸ್ ಪಿ, ಅದರ ದೊಡ್ಡ ಇದುಂಟಲ್ಲ, ಎಂತಪ್ಪ ನಂಗೆ ಹೆಸರು ಮರ್ತೋಗಿದೆ ಈಗ, ಯಾವ್ದೆಲ್ಲ ಈಗ ಮರ್ತೋಗಿದೆ ನಂಗೆ.
ಹಾ. ಹಾ. ಓಕೆ.
ಹಾ.
ಹಾ, ಅದು ಎಲ್ಲ ನೋಡ್ಕೊಳ್ಳುವ ಒಂದು ಜನ ಉಂಟಲ್ಲ, ಅದು ಹೇಳಿತ್ತು.
ಹ್ಮ್ ಹ್ಮ್
ಈಗ ನನ್ನ ನಾನು ಹಣ ಕಟ್ಲಿಕ್ಕೆ ಹೋಗಿದ್ದೇನೆ, ಖದೀಜಮ್ಮ ನಿಮ್ಮ ಹಣ ಯಾವಾಗ ನೀವು ಕಟ್ಟುದಂತ ಕೇಳಿತು.
ಹ್ಮ್
ಅದಕ್ಕೆ ಇಲ್ಲ ಮೇಡಮ್ ಈಗ ಇಲ್ಲ, ನನ್ನ ಮಗನಿಗೆ ಸ್ವಲ್ಪ ಸ್ವಲ್ಪ ಹುಷಾರಿಲ್ಲ, ಬರುವ ತಿಂಗಳು ನಾನು ಎಲ್ಲ ತಂದು ಕಟ್ತೇನೆ ಅಂತ ಹೇಳಿದೆ. ಹಣ ಕಟ್ಲಿಕ್ಕೆ ಹೋದೆ ನಾನು ಆಫೀಸಿಗೆ.
ಹಾ ಹಾ
ಅದಕ್ಕೆ ಹೇಳಿತ್ತು, ಕಣ್ಣು ಈಗ ದೊಡ್ಡ ಮಾಡಿ ನೋಡ್ತು. ಏನಂತ ಹೇಳಿದೆ, ನೀನು ಮೂವತ್ತು ಜನ ಇದ್ರು ಸರ್, ಈಗಲ್ಲ ಇದ್ದು ಎರಡು ಮೂರು ವರ್ಷಕ್ಕೆ ಮೊದ್ಲು ನನ್ನಂತದ್ದು ಹೇಳುದು.
ಹಾ ಹಾ
ನಾನು ಹೇಳಿದೆ ಹತ್ತು ಮೂವತ್ತು ಜನ ಇದ್ದಾರೆ ಆಫೀಸಲ್ಲಿ, ಏನ್ ನೀನು ಕಣ್ಣು ದೊಡ್ಡದು ಮಾಡಿ ನನ್ನನ್ನು ನೋಡ್ತಿ, ನಿನ್ನ ಮನೆಯಿಂದ ಹಣ ನೀನ್ ತಂದು ಕೊಟ್ಟಿದೀಯಾ ಅಂತ ಕೇಳಿದೆ, ನೀನ್ ನನಗೆ ಜೋರು ಮಾಡುದೇನು ಅಂತ ಹೇಳಿದೆ.
ಹಾ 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 ಹ್ಮ್ ಹ್ಮ್ ಹ್ಮ್
ಹಾ ಅದೇ ಪುಸ್ತಕವನ್ನು ಎಳ್ದು ಬಿಸಾಡಿದೆ ಬಂದೆ ಸರ್, ಎಳ್ದು ಬಿಸಾಡಿದೆ.
ಹ್ಮ್ ಹ್ಮ್
ಬೇಕಾದ್ರೆ ಕಟ್ಟುಕೊಳ್ಳಿ, ಬೆಳೆದ್ರೆ ಸಾಯಿ ಸಾಯಿರಿ ನೀವು, ಹತ್ತು ಜನದ ಹಣ ಅದ್ರಲ್ಲಿ ಇರುದು ಅಲ್ವಾ.
ಹ್ಮ್ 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 ಓಕೆ.
ಎಳ್ದು ಬಂದ ಸರ್. ಅದ್ರ ಮೇಲೆ ಆಯ್ತು ಇವ್ರದ್ದು ನನ್ನ ಹತ್ರ ಹಾಗೆ ಹಿಡಿದ್ರು, ಓ ಅವಳು ಹಾರಾಡುದಂತ.
ಹ್ಮ್ ಹ್ಮ್ ಹಾ
ಲಾಸ್ಟಿಗೆ ಈ ರತ್ನ ಅಂತ ಹೇಳುವವರ ಮನೆಯಲ್ಲಿ ಸಂಘ ಕೂಡ್ಬೇಕು ನಾವೆಲ್ಲ ಅಂತ ಹೇಳಿ ಎಲ್ಲಾರು ಬಂದ್ರು ಅಲ್ಲಿಗೆ. ಆಯ್ತು ಅಲ್ಲಿ ಹಾಗೆ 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 ಲಾಸ್ಟಿಗೆ ನನ್ನನ್ನು ಇವಳಿಗೆ ಇವಳಿಗೆ ನನ್ನನ್ನು ಬಗ್ಗಿಸ್ಲಿಕ್ಕೆ ಆಗುದಿಲ್ಲ, ಬಾಕಿ ಎಲ್ಲ ಪಾಪ ಹಾಗೆ ನಿಲ್ತಾರೆ, ಮಾತಾಡುದಿಲ್ಲ.
ಹ್ಮ್ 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 ಹ್ಮ್
ಅದಕ್ಕೆ ನಾನು ಎಂತ ಹೇಳಿದೆ, ನಾನು ಹೇಳಿದೆ ನಾನು ಹಣ ಕಟ್ಲಿಕ್ಕೆ ನಾನು ಆಚೆ ಈಚೆ ಇವಳು ಬಂದ ಮೇಲೆ ಕೈ ಕಟ್ಟಿ ಎಲ್ಲ ಕೂತ್ಕೊಳ್ಬೇಕು ಎಂತಂತ ಹೇಳಿದ್ರೆ ಮೇಡಮ್ ಅಲ್ವಾ, ಯಾರಿಗೆ ಮೇಡಮ್?
ಹ್ಮ್ ಹಾ ಹಾ
ನಾನು ಹೇಳುದು ನಮ್ಮ ಹಣ ಇವರು ತಿನ್ನುದು, ನಮ್ಮ ನಾವು ದುಡ್ದ ನಾವು ರಕ್ತ ಬಿಸಿ ಮಾಡಿ ದುಡಿತೇವಲ್ಲ ಬಿಸಿಲಲ್ಲಿ, ಅದು ಇವರು ತಿಂದು ಇವರಿಗೆ ಅಹಂಕಾರ.
ಹ್ಮ್ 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 ಓಕೆ ಓಕೆ ಹಾ
ಹೌದಲ್ವಾ ಹೇಳ್ತಾರೆ? ಹ ಹಾಗೆ ನಾನು ಸುಮ್ನೆ ಆದೆ. ಮತ್ತೆ ಮತ್ತೆ ನನ್ನೊಂದು ಇವರು ಕಾರ್ಯದರ್ಶಿ ಹೇಳಿದ್ರು, ಇಲ್ಲ ಖತೀಜಕ್ಕ ಈಗಾದ್ರೆ ಆಗ್ಲಿಕ್ಕಿಲ್ಲ, ನೀವು ಹೋಗಿ ಕಂಪ್ಲೇಂಟ್ ಮಾಡಿ ಬದಿಯಡ್ಕ ಸ್ಟೇಷನ್ಗೆ ಹೋಗಿ ಅಂತ. ಅರ್ಧಕ್ಕೆ ಹೋಗಿ, ಅರ್ಧಕ್ಕೆ ಅವತ್ತೇ, ಈಗಲ್ಲ ಇದು ಅವತ್ತೇ ಅರ್ಧಕ್ಕೆ ಹೋಗಿದ್ದೇನೆ.
ಹ್ಮ್
ಅರ್ಧ ಈ ಕೊರೋನಾ ಆದ ಮೇಲೆ, ಈ ಕೊರೋನಾ ಸ್ವಲ್ಪ ಕಡಿಮೆ ಆಗುವಾಗ, ಅದು ವರ್ಷ ಯಾವ್ದಂತ ನನಗೆ ನೆನಪಿಲ್ಲ.
ಹ್ಮ್ ಹ್ಮ್ ಹ್ಮ್
ಹೋದೆ, ಹೋಗಿ ಅರ್ಧಕ್ಕೆ ಹೋಗುವಾಗ ಈ ಹೆಂಗಸು ನನ್ನನ್ನು ಕರೆಯಿತು ಹಿಂದೆ, ಬಾ ಬನ್ನಿ ನೀವು, ಅದು ಒಂದು ತಿಂಗಳು ನನ್ಗೆ ಇದು ಕೊಟ್ರು, ಡೇಟ್ ಕೊಟ್ರು ಮುಂದೆ ಅಂತ.
ಹ್ಮ್ ಹ್ಮ್ ಹ್ಮ್
ಅವತ್ತು ಇಟ್ಕೊಂಡು ಕೊಡ್ಲಿಲ್ಲ.
ಹ್ಮ್
ಮೊನ್ನೆ ಎರಡನೇ ಆ ಮತ್ತೊಂದು ಹೆಂಗಸಿದ್ದು ಮೂವತ್ತೊಂದು ಸಾವಿರ, ನಂದು ನಲವತ್ತು ಸಾವಿರ ಬಾಕಿ ಉಂಟಂತೆ ಈಗ.
ಹಾ
ಆ ಮನೆಗೆ ಹೋದ್ರು. ನಾನೀಗ ಅಲ್ಲಿ ಇಲ್ಲ, ನನ್ನ ಮನೆ ಅಡವಿಗೆ ಇಟ್ಟಿದ್ದೇನೆ ನಾನು. ಸರ್ಕಾರ ಕೊಟ್ಟ, ಪಿಣರಾಯಿ ವಿಜಯ್ ಕೊಟ್ಟ ಮನೆಯನ್ನು ಅಡವಿಗೆ ಇಟ್ಟು ಈ ಸಾಲದಿಂದಾಗಿ ನಾನು ಈಗ ರೂಮಲ್ಲಿ ಕೂತಿದ್ದೇನೆ ಬಂದು.
ಓ ಹ್ಮ್
ಹಾ, ಅದು ಅಡವಿಗೆ ಇಟ್ಟಿದ್ದೇನೆ ನನ್ನ ಮನೆ.
ಅಡ ಇಟ್ಟಿದ್ದೀರಾ ಧರ್ಮಸ್ಥಳ ಸಾಲ ತಗೊಂಡಿದ್ದಕ್ಕೆ?
ಅಡ ಇಟ್ಟಿದ್ದೇನೆ. ಸರ್ಕಾರ ಕೊಟ್ಟ ಮನೆಯಲ್ಲಿ ಸಹ ನಮ್ಮನ್ನು ಕೂತ್ಕೊಳ್ಳಿಕ್ಕೆ ಬಿಡುದಿಲ್ಲ ಈ ಸಾಲದ ಈ ಫೈನಾನ್ಸಿನವರು.
ಹ್ಮ್ ಹ್ಮ್
ಹೌದಾ? ಹಾ, ಅಷ್ಟು ಬಡವರನ್ನು ಇವರು ಇದು ಮಾಡಿ ತಿಂತಾರೆ ಸರ್. ಇಷ್ಟು ಅವರು ಇಡೀ ಲೋಕವನ್ನೇ ಅವರ ಕೈಯಲ್ಲಿ ಮಾಡಿಕೊಂಡಿದ್ದಾರೆ, ಗೊತ್ತಾಯ್ತಲ್ಲ?
ಹ್ಮ್ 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 ಹ್ಮ್
ಇಡೀ ಬಡವರನ್ನು ಹೆದರಿಸಿ ಹೆದರಿಸಿ ಅವರು ಹಣ ಮಾಡಿ ಅವರು ದೊಡ್ಡ ಶ್ರೀಮಂತರಾಗುದು.
ಹ್ಮ್
ನಾವಿಲ್ಲಿ ಗಂಜಿ ತಿನ್ಲಿಕ್ಕೆ ಇಲ್ಲದೆ ಮಕ್ಕಳನ್ನು ಶಾಲೆಗೆ ಕಳಿಸುವಾಗ ತಿಂಡಿ ಕೊಡದೆ ಕಳಿಸಿದ ದಿನ ಉಂಟು ಸರ್, ಕೊಡದೆ.
ಹ್ಮ್
ಹ, ಮಕ್ಕಳಿಗೆ.
ಓಕೆ.
ಹಾಗೆಲ್ಲ ಆಯ್ತು ಸರ್. ಹಾಗೆ ಹಾಗೆ ಈಗ ಲಾಸ್ಟ್ಗೆ ಏನಾಯ್ತು ಅಂತ ಹೇಳಿದ್ರೆ, ಮೊನ್ನೆ ಆ ಮತ್ತೊಂದು ಹೆಂಗಸರ ಮನೆಗೆ ಹೋಗಿ ಹೇಳ್ತಾರಂತೆ, ನೀನು ಅವಳ ಹತ್ರ ನೀವು ಹೇಳ್ಬೇಡಿ, ಅವಳ ಮನೆ ಎಲ್ಲಿ ಅಂತ ನನಗೆ ತೋರಿಸಬೇಕು.
ಹ್ಮ್
ನಾನು ರೂಮಲ್ಲಿ ಇದ್ರು ಸಹ ಅವ್ರು ಬಿಡುದಿಲ್ಲ, ಅವ್ರು ಬಿಡುದಿಲ್ಲ. ಮನೆ ಬಿಟ್ಟು ಬಂದ್ರು ಸಹ ಅವ್ರು ಬಿಡುದಿಲ್ಲ ನನ್ನನ್ನು.
ಹಾ.
ಈಗ ಕದ್ದು ಬಂದದಲ್ಲ ನಾನು ಇಲ್ಲಿಗೆ, ನಾನು ಪಬ್ಲಿಕ್ ಆಗಿ ಬಂದದ್ದು, ನನಗೆ ಕೆಲಸ ಉಂಟು ಇಲ್ಲಿ, ಮನೆ ಕೆಲಸಕ್ಕೆ ಹೋಗಿ ಜೀವನ ಮಾಡುವಂತ ನಾನು ಬಂದದ್ದು. ಗಂಡ ಸರಿ ಇಲ್ಲ ನಂದು, ಎರಡನೇ ಮದ್ವೆ ಮಾಡಿ ನನ್ನನ್ನು ಕೊಟ್ಟದ್ದು, ಮೊದಲೆಲ್ಲ ಹಾಗೆ ಅಲ್ವಾ.
ಹ್ಮ್ ಹ್ಮ್
ಈಗ ನನ್ನ ಎರಡು ಮಕ್ಕಳು, ಒಂದು ಪ್ಲಸ್ ಟು ಗಳಿಗೆ ಒಂದು ಮಗಳಿದ್ದಾಳೆ, ಒಂದು ಹುಡುಗ ಸ್ವಲ್ಪ ಸ್ವಲ್ಪ ದುಡಿತಾನೆ, ಹಾಗೆ ನಾವು ಜೀವನ ಕಳೀತಾ ಇದ್ದೇವೆ ರೂಮಲ್ಲಿ ಕೂತು.
ಸರಿ. ಈಗ ಏನಂತ ಪ್ರಾಬ್ಲಮ್ ಅವ್ರದ್ದು?
ಈಗ ಪ್ರಾಬ್ಲಮ್ ಅದಿಲ್ಲ, ಅದಲ್ಲ ಸರ್, ತಿಳಿ ಅಂತ ನಾನು ಮಾಡುದು. ಪ್ರಾಬ್ಲಮ್ ನನ್ನ ಪ್ರಾಬ್ಲಕ್ಕೆ ಬಂದ್ರೆ ಉಂಟಲ್ಲ, ನಾನು ಬಿಡುದಿಲ್ಲ, ಅದು ಮಾತ್ರ ಸತ್ಯ.
ಹ್ಮ್. ಅಲ್ಲ, ಧರ್ಮಸ್ಥಳ ಸಂಘದಲ್ಲಿ ಹಣ ತಗೊಂಡು ಸ್ವಂತ ಮನೆ ಬಿಟ್ಟು ಒಂದು ರೂಮ್ ಅಲ್ಲಿ ಇದ್ದೀರಿ, ಇಷ್ಟು ಬಿಕಾರಿ ತರ ಆಗ್ಬಿಟ್ರ ನೀವು ಅಂತ.
ಸರ್, ಇಡೀ ಸುತ್ತ ಭಾಗ ಎಂತ ಗೊತ್ತಲ್ಲ, ಇವರ ಸಾಲ ಕಟ್ಲಿಕ್ಕೆ ಬೇಕಾಗಿ ಮೈಕ್ರೋ ಫೈ ಮತ್ತೊಂದುಂಟಲ್ಲ ಫೈನಾನ್ಸ್ ಗ್ರಾಮೀಣ ಕೂಟ, ಅದು ಬಂತು. ಹ.
ಹ್ಮ್.
ಅದಕ್ಕೆ ಅದಕ್ಕೆ ಹೋದೆ, ಯಾಕೆ ಇದು ಕಟ್ಟಬೇಕು, ನನ್ನ ಹತ್ರ ಹಣ ಇಲ್ಲ ಕಟ್ಲಿಕ್ಕೆ, ಇವ್ರು ಹೇಳಿದಷ್ಟು ಕಟ್ಟಬೇಕು.
ಹ್ಮ್,
ಮತ್ತೊಂದು ಸಂಘ ಬಂತು, ಗ್ರಾಮೀಣ ಕೂಟ, ಅದಕ್ಕೆ ಹೋದೆ.
ಹ್ಮ್
ಹ? ಆ, ಇಲ್ಲಿ ಪಿಣರಾಯಿ ವಿಜಯ್ ಸತ್ಯ ಹೇಳ್ತೇನೆ ಸರ್, ಇಲ್ಲಿ ಎಲ್ಲದಕ್ಕೆ ಸಹ ಕುಟುಂಬ ಶ್ರೀ ಅಂತ ಉಂಟು, ಶ್ರೀ ಶಕ್ತಿಯಾಗೆ ಎಲ್ಲಾ ವಿಷಯಕ್ಕೆ ಬಡವರಿಗೆ ಸಾಲ ಅವರು ಸ್ವಲ್ಪ ಬಡ್ಡಿಯಲ್ಲಿ ಕೊಡ್ತಾರೆ.
ಹ್ಮ್.
ಅದನ್ನು ಹಾಗೆ ಈಗ ಈ ಕೇರಳಕ್ಕೆ ಬಂದು ಇವರು ಮಾಡಿದ್ದಾರೆ.
ಹಾ ಹಾ
ಹಾ, ನಿಮ್ಮ ಮನೆಗೆ ಕೂತಲ್ಲಿಗೆ ಸಾಲ ಕೊಡ್ತೇವೆ ಅಂತ ಹೇಳಿ ಎಲ್ಲ ಈಗ ಕೇರಳ ಫುಲ್ ಮುಳುಗಿಸಿದ್ದಾರೆ.
ಹ್ಮ್
ಈಗ ಕೇರಳದಲ್ಲಿ ಸಹ ಬಂದು ಮುಳುಗಿಸಿದ್ದಾರೆ. ಅವರು ಹೋಗ್ಲಿಕ್ಕೆ ಇನ್ನೊಂದು ಊರು ಬಾಕಿ ಉಂಟು, ಅಲ್ಲಿಗೆ ಅವರನ್ನು ನುಗ್ಲಿಕ್ಕೆ ಬಿಡುದಿಲ್ಲ, ನಾನು ಹೇಳ್ತೇನೆ.
ಹ್ಮ್ ಹ್ಮ್ ಅಲ್ಲ ಈಗ
ತಮಿಳ್ನಾಡಿಗೆ ಅವರನ್ನು ನುಗ್ಲಿಕ್ಕೆ ಬಿಡುದಿಲ್ಲ, ಹಾಗೆ ಬಾಕಿ ಆಗಿದೆ. ಇಲ್ಲ ಎಲ್ಲ ಊರು ಆಯ್ತು ಅವರು ಮುಳುಗಿಸಿ.
ಹ್ಮ್
ಹಾಗೆ ಇಲ್ಲಿ ಈಗ ಆಯ್ತು ಸರ್. ಮತ್ತೆ ಮೊನ್ನೆ ನಾನು ಎಂತ ಮಾಡಿದೆ, ಆ, ಚೇ- ಮತ್ತೆ ಆ ಹೆಂಗಸು ಹೇಳಿತ್ತು ಹೀಗೆ ಹೀಗೆ ನಿನ್ನ ಮನೆಗೆ ಬರುವ ಬರ್ತಾರಂತ, ನೀನು ಹೇ- ನಿಂಗೆ ಹೇಳ್ಬೇಡ ಅಂತ ಹೇಳಿದ್ರು ಅಂತ.
ಹ್ಮ್
ಫೋನ್ ಕರ್ದೆ, ನೀವು ಮನೆ ಮನೆ ಹೋಗ್ಲಿಕ್ಕೆ ಶುರು ಮಾಡಿದಿರಾ ಮೇಡಮ್ ಅಂತ ಕೇಳಿದೆ.
ಹ್ಮ್ ಹ್ಮ್.
ಹೌದು, ನಮ್ಮ ಡ್ಯೂಟಿ ಅಲ್ಲ ಅಂತ ಹೇಳಿದ್ರು. ಡ್ಯೂಟಿ ಅಲ್ಲ ಅಂತ. ಎಂತ ನಿಮ್ದು ಅಂತ ಕೇಳಿದೆ. ಎಂತ ಡ್ಯೂಟಿ ಮನೆ ಮನೆಗೆ ಹೋಗುದು, ನನಗೆ ಮರ್ಯಾದೆಯಲ್ಲಿ ಬ್ಯಾಂಕ್ ಪುಸ್ತಕ ಕೊಡಿ, ಬ್ಯಾಂಕ್ ಕಟ್ತಾ ಬರ್ತೇನೆ, ಸರಿಯಾಗಿ ಲೆಕ್ಕ ಕೊಡಿ.
ಹ್ಮ್
ನಾನು ನಾಲ್ಕು ವರ್ಷ ಕಟ್ಟಿದ್ದೇನೆ ಹಣ, ಒಂದು ವಾರ ಬಾಕಿ ಮಾಡುದು ನಾನು ಕಟ್ಟಿದ್ದೇನೆ ನಾಲ್ಕು ವರ್ಷ.
ಹ್ಮ್.
ಇನ್ನು ಬಾಕಿದು ನಿಮಗೆ ಬಡ್ಡಿ ಉಂಟಾ ನಾನು ಕಟ್ಲಿಕ್ಕೆ?
ಹ್ಮ್
ನೀವು ಬಾಕಿದು ಪುಸ್ತಕ ಕೊಡಿ ನಮ್ಗೆ, ಬ್ಯಾಂಕಿಗೆ ಕಟ್ತೇನೆ ನಾನು ಅಂತ ಹೇಳಿದೆ.
ಹ್ಮ್
ಅಷ್ಟ ಹೇಳಿದ್ರು. ಮಾತ್ ಸಾರಿ ಮಾತಾಡಿದ ಸರ್, ನಾನ್ ಒಂದಕ್ಕೆ ನನ್ಸ್ ಬಿಡ್ಲಿಲ್ಲ. ಮತ್ತೆ ಆಧಾರ ನಿಮ್ಮದು ಏನಾಗ್ತದೆ, ಕಟ್ಟದಿದ್ರೆ ಏನಾಗ್ತದೆ ನಿಮ್ಮದು ಹಣ ಅಂತ ಹೇಳಿದೆ. ನಿಮ್ಮ ಉಂಟಂತ ಹೇಳಿದೆ, ನಾನ್ ಕಟ್ಟುದಿಲ್ಲ, ನೀವೇನ್ ಮಾಡ್ತೀರಿ ಅಂತ ಹೇಳಿದೆ. ನಿಮ್ಮ ಆಧಾರದ ಇದು ಮಾಡಿ ನಿಮಗೆ ಏನು ವ್ಯವಹಾರ ಮಾಡದಾಗೆ ಆಗ್ತದೆ ಅಂತ ಹೇಳಿದ್ರು. ಹೇಳಿದೆ, ಆಧಾರ ಯಾರಪ್ಪನ ಸೊತ್ತಲ್ಲ, ಆಧಾರ ನಮಗೆ ಸರ್ಕಾರ ಕೊಟ್ಟದ್ದು.
ಹ್ಮ್ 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 ಹ್ಮ್
ಆಧಾರ ಅವನು ಕುತ್ತೇನೆ, ಅದು ಮಾಡ್ತೇನೆ, ಇದು ಮಾಡ್ತೇನೆ. ಮೊದಲು ಸಹ ತುಂಬಾ ಜನ ಹೇಳಿದ್ದಾರೆ ಆಧಾರ ಕುತ್ತೇನೆ ಅಂತ, ಯಾವ್ದು ಕುತ್ತಲಿಕ್ಕೆ ಅವ್ರಿಗೆ ಆಗ್ಲಿಲ್ಲ ಅಂತ ಹೇಳಿದೆ.
ಹ್ಮ್.
ಹಾ ಹಾಗೆಲ್ಲ ಆಯ್ತು. ಹಾಗೆ ನಾನು ಮರುದಿನ ಎಂತ ಮಾಡಿದೆ, ಸೀದಾ ಪೊಲೀಸ್ ಸ್ಟೇಷನ್ಗೆ ಹೋದೆ.
ಹ್ಮ್.
ಇವ ನಾನು ಹೇಳಿದ್ದೇನೆ, ನನ್ನ ಮನೆಗೆ ಬಂದ್ರೆ ನಾನು ಏನಾದ್ರೂ ಮಾಡಿದೆ ನಮ್ಮ ಅತ್ತ ಹೇಳಬಾರ್ದು. ನಾನು ನನ್ನ ಜೀವದ ಆಸೆಯಲ್ಲಿ ಇಲ್ಲ. ಯಾಕಂತಂದ್ರೆ ನಮ್ಮ ಜೀವನ ನಮಗೆ ಮುಖ್ಯ. ಅದನ್ನು ಇವರ ಜೀವನ ತೆಗಿಲಿಕ್ಕೆ ಬಿಡದೆ ಬಂದು ನಮಗೆ ಉಪದ್ರ ಮಾಡಿದ್ರೆ ನಾವು ಬಿಡ್ತೇವಾ ಸರ್?
ಹ್ಮ್.
ಬಿಡ್ತೇವಾ ಹೇಳಿ?
ಹೌದು. ಹ್ಮ್
ಇಲ್ವಾ ಇಲ್ಲಿ ಇವರಿಗೆ ನಾಲ್ಕು ಮನೆಗೆ ಹೋದ್ರೆ ಇವರ ಹಣ ಆಗ್ತದೆ, ನಮ್ಮ ನಮ್ಗೆ ದುಡ್ಡೇ ಆಗ್ಬೇಕು ಇಲ್ಲಿಗೆ ಅಲ್ವಾ?
ಹ್ಮ್
ಇವರಿಗೆ ನಾಲ್ಕು ಮನೆಗೆ ಸುತ್ತಿದ್ರೆ ಆಯ್ತು.
ಹ್ಮ್. ಹೌದು ಹೌದು.
ಅಂತ ಮಾಡಿದೆ ನಾನು.
ಆಯ್ತಮ್ಮ.
ಎಲ್ಲ ಹೋಗಿ ಪೊಲೀಸ್ ಹತ್ರ ಹೇಳಿದೆ, ಸಾರಿ ನಿಮ್ಮ ನಿಮ್ಮ ಪೊಲೀಸ್ ಸ್ಟೇಷನ್ ನನಗೆ ಹತ್ತಿರ ಇಲ್ಲಿ, ಹಾಗೆ ನಾನು ಬಂದದ್ದು.
ಹ್ಮ್.
ನನ್ನ ಮನೆಗೆ ಬರ್ತಾರೆ ಅಂತ ಯಾರು ಮೈಕ್ರೋ ಫೈನಾನ್ಸ್ನವರು, ಸಾಲದವರು, ಧರ್ಮಸ್ಥಳ ಸಂಘದ ಅಂತ ಹೇಳಿದೆ.
ಹ್ಮ್.
ಹೌದಮ್ಮ ಅಂತ ಹೇಳಿದ್ರು. ಹಾಗೆ ಅವರು ಫೋನ್ ನಂಬರ್ ಕೊಡಿ, ಹಾ ಫೋನ್ ನಂಬರ್ ಕೊಟ್ಟೆ. ಮಾತಾಡಿದ್ರು ಆ ಹೆಂಗ್ಸ್ ಹತ್ರ, ಎಷ್ಟು ಬಡ್ಡಿ ಅಂತ ಸಹ ಕೇಳಿದ್ರು ಕೇಳಿದ್ರು ಅವರು ಪೊಲೀಸ್.
ಹ್ಮ್.
ಮೂರು ಪರ್ಸೆಂಟ್ ಅಂತ ಹೇಳಿದ್ರಂತೆ, ಹದಿಮೂರು. ನಮಗೆ ಅದಲ್ಲ, ಅದಕ್ಕಿಂತ ಜಾಸ್ತಿ ಹಾಕಿದ್ದಾರೆ ಅವ್ರು ಹೇಳುದು ಮಾತ್ರ ಅಷ್ಟು.
ಹ್ಮ್.
ಅದಕ್ಕೆ ಹೇಳಿದ್ರು, ಆ ಆಯ್ತಮ್ಮ ನೀವು ಆಯ್ತು, ನಾವು ಅವರಿಗೆ ನಂಗೆ ಪೊಲೀಸ್ ಹೇಳುದು ಕೇಳ್ತದೆ, ನೀವು ಸ್ವಲ್ಪ ಸ್ವಲ್ಪ ಮಾಡಿ ಕಟ್ಟಿ ಅಂತ ನಾನು ಹೇಳ್ತೇನೆ. ಪೊಲೀಸಿನವರಿಗೆ ಮಾತ್ರ ಅವರಿಗೆ ಸಪೋರ್ಟ್ ಆಗಿ ನಮಗೆ ಸಪೋರ್ಟ್ ಆಗಿ ಮಾತಾಡ್ಲಿಕ್ಕೆ ಇಲ್ಲ ಅಲ್ಲ, ಅವ್ರದ್ದೇ ಲೆಕ್ಕ ನೋಡ್ಬೇಕಲ್ಲ.
ಹ್ಮ್ ಹ್ಮ್.
ಅವ್ರು ತಪ್ಪಿಲ್ಲ. ಈಗ ಇಲ್ಲಿ ಕೇರಳ ಪೊಲೀಸಿನವ್ರದ್ದು ಏನು ತಪ್ಪಿಲ್ಲ, ನಾನು ಸತ್ಯ ಹೇಳ್ತೇನೆ. ಅವರು ಯಾವ್ದು ಸತ್ಯ ಉಂಟು ಅದಕ್ಕೆ ತಲೆ ಬಗ್ಗಿಸ್ತಾರೆ.
ಹ್ಮ್ ಹ್ಮ್.
ಹಾ ಆಯ್ತು ಅವ್ರ ಹತ್ರ ಹೇಳ್ತೇನೆ ನಾನು ಅಂತ ಹೇಳಿದ್ರು. ಅವ್ರ ಹತ್ರ ಹೇಳುದು ನನ್ಗೆ ಕೇಳ್ತದೆ. ಮತ್ತೆ ಹೇಳಿದ್ರು, ಅಮ್ಮ ಹದಿನೈದು ಹದಿಮೂರು ಪರ್ಸೆಂಟ್ ಬಡ್ಡಿ ಅಮ್ಮ, ಏನ್ ಸರ್ ಜಾಸ್ತಿ ಆಯ್ತಾ ಅಂತ ಕೇಳಿದೆ ನಾನು. ಹೌದಮ್ಮ, ಇದು ನಿಮ್ಮಂತವರಿಗೆ ಹೇಳಿದಲ್ಲ, ನೀವು ಇನ್ ತೆಗಿಬೇಡಿ ಇದು ಅಂತ ಹೇಳಿದ್ರು ನನ್ನ ಹತ್ರ.
ಪೊಲೀಸ್ನವ್ರು ಹೇಳಿದ್ರು ಪಾಪ.
ಆ ಪೊಲೀಸ್ನವರು ಇದನ್ನು ತೆಗಿಬೇಡಿ ಅಮ್ಮ.
ಒಳ್ಳೆ ಪೊಲೀಸ್ ಅವರು. ಹ್ಮ್.
ಒಳ್ಳೆ ನಮ್ಮ ಕೇರಳ ಪೊಲೀಸ್ ಒಳ್ಳೆ ಪೊಲೀಸ್ ಸರ್, ಸತ್ಯಾಗಿ ನಾನು ಹೇಳ್ತೇನೆ, ಕೇರಳ ಪೊಲೀಸ್ ಒಳ್ಳೆ ಪೊಲೀಸು. ಇಲ್ಲಿ ಯಾವುದು ಅಂತದ್ದೊಂದು ಇದು ನಡೆಯುದಿಲ್ಲ.
ಹ್ಮ್.
ನಡೆದ್ರೆ ಸಹ ಬಿಟ್ಟು ಬಿಡುದಿಲ್ಲ ಪೊಲೀಸಿನವರು.
ಓಕೆ. karnataka ದಲ್ಲೂ ಅಂತ ಪೊಲೀಸರು ಉಟ್ಕೋಬೇಕು.
ಹುಟ್ಬೇಕು, ನಾನು ಸತ್ಯ ಹೇಳ್ತೇನೆ.
ಹ್ಮ್.
ಆ ಎಲ್ಲ ಊರಲ್ಲಿ ಅಂತ ಪೊಲೀಸ್ಗಳಿದ್ರೆ ಉಂಟಲ್ಲ, ಇಂಥದ್ದು ಯಾವ್ದು ನಡೆಯುದಿಲ್ಲ. ನ್ಯಾಯದಲ್ಲಿರ್ರಿ, ನಾನು ಅದೇ ಹೇಳುದು. ಮುಖ ನೋಡಿ ಯಾರನ್ನು ಮಾತಾಡ್ಬಾರ್ದು, ನ್ಯಾಯ ಯಾರ್ದುಂಟು ಅದಕ್ಕೆ ಇವ್ರು ನೋಡ್ಬೇಕು, ನಾನು ಹೇಳುದು ಅಷ್ಟೇ.
ಆಮ.
ಹಾ ಅದಕ್ಕೆ ನಾನೇ ಮತ್ತೆ ಬಂದೆ ಮನೆಗೆ ಇದೆಲ್ಲ ಕೇಳಿ ಅದರ ಮೇಲೆ ನನ್ನದು ಇಲ್ಲ, ಯಾವುದು ಸುದ್ದಿ ಇಲ್ಲ, ಮತ್ತೆ ಕರೀಲಿಲ್ಲ, ನನ್ನನ್ನು ಕರೆಯುವುದಿಲ್ಲ.
ಹ್ಮ್.
ಅದಕ್ಕೆ ನಮ್ಮ ಮತ್ತೊಂದು ಹೆಂಗಸು ಹೇಳುದು, ನಿನ್ನನ್ನು ಯಾಕೆ ಕರೆಯುವುದಿಲ್ಲ, ನನ್ನ ಮನೆಗೆ ಯಾಕೆ ಅವರು ಬರುದು ಅಂತ. ನೀವು ಕೇಳಿ, ನೀವು ಕೇಳಿ ಅವಳ ಮನೆಗೆ ಯಾಕೆ ನೀವು ಹೋಗುದಿಲ್ಲ ಅಂತ ನೀವು ಕೇಳಿ, ಬರ್ಲಿ ಅವರು ಅಂತ ಹೇಳಿದೆ ನಾನು.
ಹಾ ಹಾ.
ಪೊಲೀಸಿನವರು ಅಂತ ಹೇಳಿದೆ, ನನ್ನ ಮನೆಗೆ ಫಸ್ಟ್ ಕಲಿಯುವ ಒಂದು ಹೆಣ್ಣು ಮಗಳಿದ್ದಲ್ಲ ನನ್ನ ಮನೆಯಲ್ಲಿ, ನಾನು ತಾಯಿ ಮಗಳು ಇಲ್ಲಿ ಇರುವುದು, ನಾವು ರೂಮಲ್ಲಿ.
ಹ್ಮ್ ಹ್ಮ್.
ಆದ್ರೂ ಉಪದ್ರ ಮಾಡಿದ್ರು ಸರ್ ನೀವು ಅದಕ್ಕೆ ಜನ.
ಹ್ಮ್ ಹ್ಮ್.
ಹಾ ಅದಕ್ಕೆ ನಾನು ನಿಮ್ಮ ಹತ್ರ ಹೇಳಲಿಕ್ಕೆ ನಾನು ಬಂದದ್ದು ಇಲ್ಲಿಗೆ ಅಷ್ಟೇ.
ಒಳ್ಳೇದು ಒಳ್ಳೇದಾಯ್ತಮ್ಮ. ಈಗ
ನಾಳೆ ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ಅವರಿಗೆ ತಿಳಿದಿರ್ಲಿ.
ಹ್ಮ್ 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 ಇಲ್ಲಮ್ಮ, ಆ ಥರ ಎಲ್ಲ ನೀವು ಮನೆ ಬಿಟ್ಟು ಊರ್ ಬಿಟ್ಟೆಲ್ಲ ಹೋಗೋದ್ ಬೇಡ, ನೀವು ಧೈರ್ಯವಾಗಿರಿ.
ಅಂತ ನಾನು ಆಯ್ತಾ, ಎಲ್ಲ ಆಯ್ತು ಸರ್. ಇಲ್ಲಿ ನಾನು ಮನೆ ಬಿಟ್ಟು ಬಂದದ್ದು ಯಾಕೆ ಗೊತ್ತುಂಟ? ನನಗೆ ತುಂಬಾ ಸಾಲ ಅಂತ ಹೇಳಿದ್ರೆ ಅದು ಅಂತ ಹೇಳಿ ಕಚ್ಚರ ಆಯ್ತು.
ಹ್ಮ್
ಒಂದರ ಎರಡಲ್ಲ ಸರ್, ಸತ್ಯ. ಒಳ್ಳೆ ಮನೆ ನನ್ನ ಮನೆ, ಸ್ವಲ್ಪ ನನ್ನ ಗಂಡ ಜಾಸ್ತಿ ಹಣ ಹಾಕಿ ಮನೆ ಕಟ್ಟಿ ಕೊಟ್ಟಿದ್ದಾರೆ.
ಹ್ಮ್
ಒಳ್ಳೆ ಮನೆ ನನ್ನ ಮನೆ, ಎರಡು ಬೆಡ್ರೂಮ್ ಮನೆ.
ಹ್ಮ್ ಹ್ಮ್
ಆದ್ರೂ ಉಂಟಲ್ಲ, ಈ ಸಾಲದಿಂದ ನಾನು ಹೀಗಾಗಿ ಹೋದೆ.
ಹ್ಮ್.
ಒಂದು ಮೂರು ಲಕ್ಷ
ಈಗ ಧರ್ಮಸ್ಥಳ ಸಾಲದಿಂದಲೇ ನೀವು ಮನೆ ಬಿಟ್ಟು ಹೋಗಿದ್ದ?
ಹಾ ಜಾಸ್ತಿಯಾಗಿ ವಾರ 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 ಇವರೇ ನನ್ನನ್ನು ತಲೆ ತಿಂತಾ ಇದ್ದಾರೆ.
ನೀವ್ ಯಾಕೆ ಲೆಕ್ಕ ಕೇಳಲಿಲ್ಲ?
ಅವತ್ತು ನಮಗೆ ಗೊತ್ತಿಲ್ಲ ಸರ್ ಇಷ್ಟು. ಈಗ ನಾನು ಒಬ್ಳು ಮಾತ್ರ ಮಾತಾಡ್ಬೇಕು, ಬಾಕಿ ಎಲ್ಲರೂ ಹೆದರ್ತಾರೆ ಸರ್. ಒಬ್ಳ ಒಬ್ಳಿಂದಾಗಿ ಯಾವ್ದಾದ್ರು ನಡೀತದ ನೀವು ಹೇಳಿ?
ಹ್ಮ್, ಕರೆಕ್ಟ್.
ಹ ನಡೆಯುದಿಲ್ಲ.
ಆದ್ರೆ ಅವರು ಇದೇ ತರ ಕಟ್ತಾ ಇರ್ತಾರಲ್ವಾ, ಯಾಕೆ ಹೆದರ್ಕೊಂಡು ಬದುಕ್ತಾ ಇದಾರೆ ಅವರು? ಇಷ್ಟೊಂದು ಪ್ರಾಣ ಹೋಗೋ ಪರಿಸ್ಥಿತಿ ಬಂದ್ರುವೆ.
ಆ ಇಲ್ಲ, ಈ- ಈಗ ಬೇರೆ ಹೆಂಗಸಾದ್ರೂ ಇಷ್ಟು ತನಕ ಇಷ್ಟ ತನಕ ಜೀವ ತಕೊಳ್ಳುದು ಸರ್. ನಾನು ನನ್ನದೊಂದು ಧೈರ್ಯ, ನಾವು ಮುಂದೆ ಹೋಗಿ ನಾವು ತೋರಿಸ್ಬೇಕು.
ಹ್ಮ್ ಹ್ಮ್
ಸಾಲ ಇದ್ರೆ ಇರ್ಲಿ, ಸಾಲ ಸಂಧಿಸ್ಬೋದು.
ಹ್ಮ್
ಜೀವ ಹೋದ್ರೆ ಮತ್ತೆ ಸಾಲ ಸಂಧಿಸ್ಲಿಕ್ಕೆ ಆಗ್ತದೆ ಸರ್? ನಾವು ರೂಢಲ್ಲಿ ಆಗುದಿಲ್ವಾ ಹೇಳಿ?
ಕರೆಕ್ಟ್. ಅನ್ಯಾಯ ಆಗಿದೆ ಅಂದ್ಮೇಲೆ ಯಾಕೆ ಅನ್ಯಾಯನ ಇವ್ರು ಕೇಳ್ತಾ ಇಲ್ಲ? ಈಗ ಕಷ್ಟದಲ್ಲಿ ಅವ್ರು ದುಡ್ಡು ಕೊಟ್ಟಿದ್ದಾರೆ ನಿಮ್ಗೆ, ಬಡ್ಡಿ ಕಟ್ಟಬೇಕು, ದುಡ್ಡು ಕೊಡ್ಬೇಕು, ಅದು ನ್ಯಾಯ, ಓಕೆ ಫೈನ್.
ಹಾ ಹ್ಮ್.
ಆದ್ರೆ ಬಡ್ಡಿನ ಎಷ್ಟು ಪರ್ಸೆಂಟ್ ಬಡ್ಡಿ ಕಟ್ತಾ ಇದಾರೆ ಅಂತ ಲೆಕ್ಕ ಕೊಡಲ್ಲ.
ಹಾ
ಆಮೇಲೆ ನಿಮ್ಮ ದುಡ್ಡು ಮುಗಿಯೋದೇ ಇಲ್ಲ.
ಅದು ಈಗೆಂತ ಮಾಡುದಂತೆ, ಈಗೆಂತ ಮಾ- ಹಾ, ಈಗೆಂತ ಮಾಡುದಂತೆ ಸರ್ ಗೊತ್ತುಂಟ? ಒಂದು ಕಂಪ್ಯೂಟರ್ ಅಲ್ಲಿ ಲೆಕ್ಕ ಹಾಕಿಕೊಂಡು ಬರುದಂತೆ ಕಂಪ್ಯೂಟರ್, ಇವರ ಕಂಪ್ಯೂಟರ್ ನಮಗೆ ತೋರಿಸುದಂತೆ ಬಂದು.
ಅವ್ರೆ. ಹ್ಮ್
ನನಗೆ ಹೇಳುದು ಆ ಕಂಪ್ಯೂಟರ್ ಲೆಕ್ಕ ನನಗೆ ಬೇಡ, ನನಗೆ ಬ್ಯಾಂಕ್ ಇದು ಕ್ಲಿಯರ್ ಆಗಿ ಕೊಡ್ಬೇಕು ಅವರು, ನಾನು ಕಟ್ತೇನೆ.
ಹ್ಮ್ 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 ಹ್ಮ್
ಕ್ಲಿಯರ್ ಆಗಿ ಬ್ಯಾಂಕ್ ಇದು ಕಟ್ಲ, ಬ್ಯಾಂಕಿಗೆ ನಾನು ಹಾಕೊಂಡು ಬರ್ತೇನೆ. ಇವರು ಯಾಕೆ ನನಗೆ ಎಡೆಯಲ್ಲಿ ಯಾಕೆ ಹೇಳಿ?
ಹ್ಮ್ ಹ್ಮ್
ಹಣದಿಂದ ಇವರು ಹಣ ನನಗೆ ಕೊಡ್ಲಿಲ್ಲ, ಇವರೊಂದು ಜನ ಆಗಿ ನಿಂತದ್ದು ಅಷ್ಟೇ.
ಹ್ಮ್ ಈಗ ನಿಮ್ಮ ಹತ್ರ ದುಡ್ಡು ಕಟ್ಟಿಸ್ಕೊತಾ ಇದಾರಲ್ಲ, ನಿಮ್ಗೆ ಏನ್ ಸಾಕ್ಷಿ ಕೊಟ್ರು? ನಿಮ್ಮ ಹತ್ರ ಇಷ್ಟು ಕಟ್ಟಿಸ್ಕೊಂಡಿದೀವಿ ಅನ್ನೋದಕ್ಕೆ ಏನ್ ಸಾಕ್ಷಿ ಇದೆ ನಿಮ್ಮ ಹತ್ರ?
ಸಾಕ್ಷಿ ಪುಸ್ತಕ ಕೂಡ ಈಗ ಇಲ್ಲ, ತೆಗ್ದಿಟ್ಟುಕೊಂಡಿದ್ದಾರೆ ಪುಸ್ತಕ.
ಎಲ್ರಿಗೂ ಕೊಡ್ತಾ ಇಲ್ವಾ?
ಪುಸ್ತಕ ಸಹ ಇಲ್ಲ ಅಲ್ಲಿ, ಈಗ ಅಲ್ಲಿ ಉಂಟಂತೆ ಪುಸ್ತಕ, ಅದು ಆಫೀಸಲ್ಲಿ. ನಾನು ಹೋಗುದಿಲ್ಲ ಅವರ ಕ್ಯಾರಿಗೆ, ನಾನು ಮಾಡುದಿಲ್ಲ ಅವರನ್ನು. ಒಂದು ಇದ್ರೆ ಕ್ಯಾರ್ ನಾನು ಇಡುದಿಲ್ಲ ಸರ್. ಯಾಕೆ ಅವರನ್ನು ಕ್ಯಾರ್ ಇಡಬೇಕು ಹೇಳಿ? ಹ?
ಓಕೆ, ಆಯ್ತು.
ಮತ್ತೆ ಬೈಯೋದಿಲ್ಲ, ಬೈಯೋದಿಲ್ಲ, ಹಾಗೆ ಹೀಗೆ ಅಂತ ಹೇಳುದಿಲ್ಲ, ಅದೇನು ಇಲ್ಲ.
ಹ್ಮ್
ಮತ್ತೆ ಆಧಾರ ಇದು ಮಾಡ್ತೇವೆ ಅಂತ ಆಯ್ತಂತ ಹೇಳಿದೆ. ಯಾರಪ್ಪನ ಸೊತ್ತಂತ ನೋಡುವ ಆಧಾರ ಅಂತ ಹೇಳಿದೆ.
ಹ್ಮ್ ಹ್ಮ್ ಹ್ಮ್
ಯಾರು ಕೊಟ್ಟದಂತ ನೋಡುವ ನಮಗೆ, ಯಾರ ಮನೆ ಸೊತ್ತಲ್ಲ ಆಧಾರ.
ಹ್ಮ್ ಹಾ, ಆಯ್ತು.
ಹಾ ಮಾಡ್ಲಿ, ಮಾಡುದಾದ್ರೆ ಇವ್ರಿಗೆ.
ಈಗ ನೀವು ಹಣ ತಗೊಂಡಿದ್ದೀರಾ ಇವಾಗ?
ಯಾವುದನ್ನ ಯಾವ್ದು ಸರ್?
ಧರ್ಮಸ್ಥಳದ ತಗೊಂಡಿದ್ದೀರಾ? ಈಗ ಇದೆಯಾ ನಿಮ್ಮ ಹತ್ರ ನಿಮ್ದು?
ಈಗಲೇ ನಾನೀಗ ಹೇಳಿದಲ್ಲ, ಕೊರೋನಾ ಇಡೀ ಲೋಕಕ್ಕೆ ಬರ್ಲಿಕ್ಕೆ ಮೊದಲು ಅದ್ ಎಷ್ಟು ಹತ್ತೊಂಬತ್ತು ಇಪ್ಪತ್ತ
ಹ್ಮ್ ಹ್ಮ್ ಹೌದು, ಇಪ್ಪತ್ತು. ಹ್ಮ್
ಅಷ್ಟರಲ್ಲಿ ಅಲ್ಲಿ ಆವಾಗ ನನ್ನ ಕೈಗೆ ಅರವತ್ತು ಸಾವಿರ ರೂಪಾಯಿ ಅವ್ರು ಕೊಟ್ಟದ್ದು.
ಓಕೆ. ಹಾ.
ಕಳೆದ ಕಳೆದ ವರ್ಷ, ಈ ವರ್ಷ ಕಳೆದ ವರ್ಷ ಫೆಬ್ರವರಿ ತನಕ ನಾನು ಹಣ ಕಟ್ಟಿದ್ದೇನೆ.
ಹ್ಮ್ ಹ್ಮ್ ಹ್ಮ್
ಅದರ ಮೇಲೆ ನಾನು ಕಟ್ಟಲಿಲ್ಲ.
ನಾಲ್ಕು ವರ್ಷದವರೆಗೂ ಕಟ್ಟಿದ್ರ ಅರವತ್ತು ಸಾವಿರ ರೂಪಾಯಿನ?
ಹಾ, ನಾಲ್ಕು ವರ್ಷ ನಾನು ಕಟ್ಟಿದ್ದೇನೆ. ಅರವತ್ತು ಸಾವಿರ ಅವ್ರು ನನ್ನ ಕೈಗೆ ಕೊಟ್ಟದ್ದು.
ಅದ ತಗೊಂಡಿದ್ದು ಒಂದು ಲಕ್ಷ, ತಗೊಂಡಿದ್ದು ಒಂದು ಲಕ್ಷ, ಕೈ ಕೊಟ್ಟಿದ್ದು ಅರವತ್ತು ಸಾವಿರ ಅವರು.
ಹಾ, ಅರವತ್ತು ಅರವತ್ತು ಸಾವಿರ ಅ- ಅಲ್ಲ, ಏ ಹೌದು, ಅರವತ್ತು ಸಾವಿರ.
ಹ್ಮ್
ಮತ್ತೆ ಅವರು ಹೇಳಿದ್ರು ನಲ್ವತ್ತು ನಿಮ್ಮದು ಮೊದಲಿದ್ದು ಬಾಕಿ ಉಂಟಂತ.
ಹ್ಮ್
ಮತ್ತೆ ಹೇಳ್ತಾರೆ ಮೂವತ್ತು ಸಾವಿರದ್ದು ಇನ್ನೂ ನಿಮಗೆ ಕಂತು ಕಟ್ಲಿಕ್ಕೆ ಉಂಟಂತ. ಇದು ನಮಗೆ ಯಾವತ್ತೇನು ಸಲ್ಲೆಗೆ ಹೋಗ್ಲಿಲ್ಲ, ಯಾರು ಮಾತಾಡುವವರು ಇಲ್ಲಲ್ಲ ಸರ್.
ಓಕೆ, ಈಗ ಬ್ಯಾಂಕ್ದು ಲೆಕ್ಕ ಕೇಳಿ, ಇಷ್ಟು ವಾರ ವಾರ ನಾನು ಇಷ್ಟು ಕಟ್ಟುತ್ತಾ ಇದ್ದೀನಿ, ಆದ್ರೆ ನೀ- ನೀವೊಂದು ದಾಖಲೆ ಏನಾದ್ರು ಇಟ್ಕೋಬೇಕಾಗಿತ್ತಲ್ವಾ, ಇಷ್ಟಿಷ್ಟು ಕಟ್ತಾ ಇದ್ದೀನಿ ಅಂತ?
ಹಾ.
ಯಾಕೆ ಕೊಡ್ಲಿಲ್ಲ ಅವರು?
ಇಲ್ಲ ಸರ್, ನಾವು ಮೊದಲೇ ದಾಖಲೆ ಇಡುವುದಿಲ್ಲ. ಯಾಕಂತ ಹೇಳಿದ್ರೆ ನಮಗೆ ಮಾಡ್ತು ಅಂತ ಹೇಳಿದ್ರೆ ಆ, ಏನ್ ಮಾಡ್ಲಿಕ್ಕಿಲ್ಲ, ಸಂಘದವರಲ್ವಾ, ಒಳ್ಳೆ ಲೆಕ್ಕ ಉಂಟಲ್ಲ ಇವ್ರ ಹತ್ರ, ನಮ್ಮ ಲೆಕ್ಕ ಇವ್ರು ತಕೊಳ್ತಾರ ಮೇಡಮು ಆರು ಅಂತ ಹೇಳಿ ನಾವು ತಲೆಯಲ್ಲಿ ಹೊತ್ತು ನಡ್ ನಡೀತಾ ಇದ್ದೆವು.
ಹ್ಮ್. ಆ ಹಾಗೆ. ಹ್ಮ್. ಹ್ಮ್. ಸರಿ ಆಯ್ತು.
ಹೆದ್ರಿ- ಹೆದ್ರಿಕೆ ಅವರನ್ನು ಕಾಣುವಾಗ ನಮಗೆ ಹೆದ್ರಿಕೆ, ಗಡಗಡ ಗಡಗಡ ಹೋಗ್ತದೆ ಇಲ್ಲಿ ಅವರನ್ನು ಕಾಣುವಾಗ.
ಹ್ಮ್. ಹಾ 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 ಹಾ.
ಹಾಗೆಲ್ಲ ವಿಷಯ. ಮತ್ತೆ ಉಂಟಲ್ಲ, ಇನ್ನು ನನ್ನ ವಿಷಯಕ್ಕೆ ಅವರು ಇಲ್ಲಿಗೆ ಬರ್ ನಾನ್ ಹೇಳ್ದಷ್ಟು ಸರ್, ನನ್ನ ಮನೆಗೆ ಅವರು ಬರ್ಬೋದು. ನನ್ನ ಕಳಿಯುವ ಒಂದು ಹುಡುಗಿದ್ದಾಳೆ, ಅವಳಿಗೆ ಟೆನ್ಷನ್ ಕೊಟ್ರೆ ನಾನು ಬಿಡ್ಲಿಕ್ಕೆ, ಅದು ಮಾತ್ರ ಸತ್ಯ.
ಹ್ಮ್. ಇಲ್ಲ ಇಲ್ಲ, ಹಾಗೆಲ್ಲ ಹೇಳ್ಬೇಡಿ. ಅವನ್ನ ಹೆದರಿಸುವಂತ ಕೆಲಸ ಮಾಡಿ. ಹೆದರಿಸುವಂತ ಅಂತಂದ್ರೆ ಕಾನೂನು ಪ್ರಕಾರ ಹೆದರಿಸೋ ಕೆಲಸ ಮಾಡಿ.
ಅಲ್ಲ, ಮನೆಗೆ ಅವ್ರು ಬರ್ಬಾರ್ದು ಸರ್, ಅವರು ಸತ್ಯ ಆಯ್ತು.
ನನಗೆ ಫೋನ್ ಮಾಡಿ ಅಮ್ಮ, ನೀವು ನನಗೆ ಫೋನ್ ಮಾಡಿ, ಅವ್ರು ಬಂದ್ರೆ ನನಗೆ ಫೋನ್ ಮಾಡಿ. ಆಮೇಲಿಂದ ನಿಮ್ ಕೈನಲ್ಲಿ ಮೊಬೈಲ್ ಇದ್ರೆ ಅಮ್ಮ, ದಯವಿಟ್ಟು ಹೇಳ್ತೀನಿ, ಇಷ್ಟೇ ಮಾಡಿ, ನಿಮ್ ಕೈನಲ್ಲಿ ಮೊಬೈಲ್ ಇದ್ರೆ ವಿಡಿಯೋ ಮಾಡಿ.
ಅವ್ರು ಬರ್ ಅವ್ರು ಬರ್ಲು. ಹಾ, ಮತ್ತೊಂದು ಸರ್ ನಾನು ಹೇಳ್ತೇನೆ, ಪೊಲೀಸ್ನವ್ರು ಸಹ ಹೇಳಿದ್ರು, ಬಂದು ನಿಮಗೆ ಉಪದ್ರ ಮಾಡಿದ್ರೆ ನಮ್ಮನ್ನು ಕರೆಯಿರಿ, ಒಳ್ಳೆ ರೀತಿಯಲ್ಲಿ ಮಾತಾಡಿದ್ರೆ ನೀವು ಮಾತಾಡಬೇಡಿ.
ಹ್ಮ್ ಹ್ಮ್ ಹ್ಮ್.
ಹಾ, ಬಂದು ನಿಮಗೆ ಕಚೇರಿ ಏನಾದ್ರು ಉಪದ್ರ ಮಾಡಿದ್ರೆ ನೀವು ನಮ್ಮನ್ನು ಕರಿ, ನಾವು ಬರ್ತೇವೆ ಅಂತ ಹೇಳಿದ್ದಾರೆ.
ಪೊಲೀಸ್ ಏಕೆ ಈಗ karnataka ದಲ್ಲಿದ್ದಂತ ಧರ್ಮಸ್ಥಳ ಈ ಬಡ್ಡಿ ದಂಧೆ ಕೇರಳಕ್ಕೂ ಕೂಡ ಬಂದ್ಬಿಟ್ಟಿದೆ.
ಓ ಸರ್, ನೀವು ಇಲ್ಲಿ ಒಮ್ಮೆ ಬಂದು ನೋಡಿ, ಎಷ್ಟು ಜನ ಫುಲ್ ಅವರ ಒಳಗಡೆ ಅವರು ಎಷ್ಟು ನುಣ್ತಾ ಇದ್ದಾರ, ಅದು ದೇವರಿಗೆ ಮಾತ್ರ ಗೊತ್ತು, ಯಾರು ಬಾಯಿ ಬಿಡುದಿಲ್ಲ.
ಹ್ಮ್ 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 ಹ್ಮ್.
ತುಂಬಿದೆ ತುಂಬಿದೆ ಇಲ್ಲಿ, ತುಂಬಿ ಹೋಗಿದೆ ಕೇರಳದಲ್ಲಿ.
ಅಲ್ಲಿಗೂ ಬಂದ್ಬಿಟ್ಟಿದ್ದಾರೆ ಎಲ್ಲ.
ಹಾ, ಇಲ್ಲಿ ಸಹ ಬಿತ್ತ ಬೀಜ ಎಲ್ಲ ಹಾಕಿದ್ದಾರೆ, ವಿಷ ಬೀಜ.
ಹ್ಮ್ ಹ್ಮ್.
ಹಾ, ಇಲ್ಲಿ ಇವರಿಗೆ ಪಿಣರಾಯಿ ವಿಜಯ್ಗೆ ದೂರ ಹೋಗಿದೆ, ಎರಡು ಹತ್ತು ಜನ ದೂರ ಹೋಗಿದೆ, ಕಂಪ್ಲೇಂಟ್ ಆಗಿದೆ.
ಹ್ಮ್ ಹ್ಮ್ ಹ್ಮ್. ಯಾರ ಮೇಲೆ?
ಅದಕ್ಕೆ ಅವರು ಹೇಳಿದಾರಂತೆ, ನೋಡುವ ಇದು ಎಲ್ಲ ಇದು ಅದರದ್ದೆಲ್ಲ ಇದು ತೆಗೀರಿ, ತೆಗ್ದೆಲ್ಲ ಇದು ಮಾಡುವ ನೋಡುವ ಅಂತ ಹೇಳಿದಾರಂತೆ, ಕಾಗದೆಲ್ಲ ತೆಗ್ದು. ಮತ್ತೆ ಈಗ ನಾಡ್ದು ಎಸ್ ಪಿಗೆ ಅಂತ ದೂರೆಲ್ಲ ಹೋಗ್ಲಿಕ್ಕೆ ಉಂಟು, ಇಲ್ಲಿ ಸಹ ಶುರುವಾಗಿದೆ.
ಆಯ್ತು ಸರಿಮ್ಮ, ಏನಾದ್ರು ತೊಂದರೆ ಆಯ್ತು ಅಂದ್ರೆ ನಮ್ಗೊಂದು ಫೋನ್ ಮಾಡಿ, ಅದ್ ಮನ್- ಮತ್ತೆ ಇನ್ನೊಂದು ವಿಡಿಯೋ ಕಾಲ್ ಮಾಡಿ ನನಗೆ ಮಾತಾಡಿ.
ಅಲ್ಲ, ನಿಮ್ಮಂತ ನಿಮ್ಮಂತವ್ರಿದ್ರೆ ಇವರಿಗೆಲ್ಲ ಸರಿಯಾಗಿ ಗೊತ್ತಾಗ್ತದೆ ಸರ್, ಊರಿಗೆ ಜನಗಳಿಗೆ ಗೊತ್ತಾಗ್ತದೆ.
ಈಗ ಆಯ್ತು, ಇವಾಗ ನೀವು ಮಾತಾಡಿದೆಲ್ಲ ಎಲ್ಲರೂ ಕೂಡ ಗೊತ್ತಾಗಿದೆ ಬಿಡಿ, ಗೊತ್ತಾಗತ್ತೆ ಈಗ ಇನ್ಮೇಲೆ.
ಗೊತ್ತಾಗ್ಬೇಕು ಸರ್, ನಾನು ಅದೇ ಹೇಳುದು, ಗೊತ್ತಾಗ್ಬೇಕು ನನಗೆ ಸತ್ಯ.
ಹ್ಮ್. ಸರಿ.
ಲಾಸ್ಟ್ ಒಂದು ಮಾತು ಹೇಳ್ತೇನೆ ಸರ್, ಇದು ಕಿವಿ ಕೊಡ್ಲಿ ಎಲ್ಲಾರು.
ಹಾ.
ನಾನ್ ಸತ್ಯ ಹೇಳ್ತೇನೆ, ನನಗೆ ಬ್ಯಾಂಕ್ ಇದ್ದು ಪಾಸ್ಬುಕ್, ಬ್ಯಾಂಕ್ ಇದ್ದು ಲಿಸ್ಟ್ ಎಲ್ಲ ಕೊಡದೆ ನಾನು ಇನ್ನು ಹಣ ಕಟ್ಟುದಿಲ್ಲ ಕರೆಕ್ಟ್ ಆಗಿ. ಇಲ್ಲದಿದ್ರೆ ಅವರು ಇವರು ಇದಕ್ಕೆ ಹಾಕ್ಲಿ, ಕೋರ್ಟಿಗೆ ಹಾಕ್ಲಿ, ನಾವು ಕೋರ್ಟಲ್ಲಿ ಕಟ್ತೇವೆ,
ಹ್ಮ್ ಹ್ಮ್. ಆಯ್ತು, ಒಳ್ಳೆ ಗುಡ್ ಗುಡ್.
ಕೋರ್ಟಿಗೆ ಹಾಕ್ಲಿ ಸರ್, ಅಷ್ಟೇ, ಅಲ್ಲಿಗೆ ಮುಗೀತು ಸರ್. ಆಯ್ತು ಸರ್, ನಮಸ್ತೆ ಸರ್.
ನಿಮ್ಮ ನಿಮ್ಮ ಹೆಸರು ನಿಮ್ಮ ಹೆಸರಮ್ಮ?
ನನ್ನ ಹೆಸರು ಖದೀಜಾ.
ಖದೀಜಾ. ಓಕೆ, ನೀವು ಮೂಲತಃ karnataka ದಲ್ಲಿ ಇದೀಗ, ಈಗ ನೀವು ಕೇರಳಕ್ಕೆ ಹೋಗಿದ್ದೀರಾ?
ಕೇರಳಕ್ಕೆ ಮದುವೆಗೆ ಬಂದದ್ದು ಸರ್ ನಾನು.
ಸರಿಮ್ಮ, ಆಯ್ತು, ಓಕೆ. ಹ್ಮ್.
ಆಯ್ತು ಸರ್, ಆಯ್ತು.
Thank you.